ಇಲ್ಲ, ಬೇಸರ ಅನ್ನೋದೇನಿಲ್ಲ.
ಹ್ಞೂ
ಏನು ಸತತವಾಗಿ ಎರಡು ಸಾವಿರದ ಒಂಬತ್ತರಿಂದ ಏನು ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕುಡಿಯೋ ನೀರಿನ ಸಮಸ್ಯೆಗಾಗಲಿ, ಚರಂಡಿ ಸಮಸ್ಯೆಗಾಗಲಿ, ರೋಡಿನ ಸಮಸ್ಯೆಗಾಗಲಿ, ಆಮೇಲೆ ಬಡವರಿಗೆ ಫ್ರೀಯಾಗಿ ಅಕ್ಕಿ ಕೊಡೋದ್ರಿಂದ ಹಿಡಿದು ಆವಾಗಿಂದ ಸ್ಟಾರ್ಟ್ ಮಾಡಿದ್ದು ನಮ್ಮ ತಂದೆಯವ್ರ ಹೋರಾಟನ. ಏನೋ ಒಂದು ರೀತಿ ಒಂದು ನಾಲ್ಕು ಸರಿ ಎಷ್ಟೊಂದು ಕಾರ್ಯಕರ್ತರುಗಳು ಎಷ್ಟು ಶ್ರಮ ಹಾಕಿ ನಮ್ಮ ನಾಯಕರುಗಳು, ಕಳೆದ ಬಾರಿ ನೋಡ್ದಂಗೆ ನೀವು ಕುಮಾರಣ್ಣವ್ರು ಆರು ಬಾರಿ ಬಂದರು ಪಂಚರತ್ನ ಯಾತ್ರೆಗೆ.
ಹೌದು. ಹ್ಞೂ
ಇಡೀ ಕರ್ನಾಟಕದಲ್ಲಿ ಎರಡು ಕಡೆ ಎರಡು ಸರಿಗಿಂತ ಜಾಸ್ತಿ ಎಲ್ಲೂ ಹೋಗಿರಲಿಲ್ಲ. ನಮ್ಮ ಕ್ಷೇತ್ರ ಒಂದಕ್ಕೋಸ್ಕರ ಗೆಲ್ಲಿಸಲೇಬೇಕು ಈ ವ್ಯಕ್ತಿನ, ಮೂರು ಬಾರಿ ಸೋತಿದ್ದಾರೆ, ನಾಲ್ಕನೇ ಬಾರಿ ನನ್ನ ಬಲವಂತಕ್ಕೋಸ್ಕರ ನಿಂತಿದ್ದಾರೆ ಚುನಾವಣೆಗೆ, ಈ ಕಾರ್ಯಕರ್ತರುಗಳು ಕೈ ಬಿಡಬಾರ್ದು ಅಂತ ಕುಮಾರಣ್ಣವ್ರು ಆರು ಬಾರಿ ಬಂದರು. ಆದರೂ ಎಲ್ಲೋ ಒಂದು ಕಡೆ ನಮಗೆ ಯಾವುದೋ ತಾಂತ್ರಿಕವಾಗಿ ನಮ್ಮ ನಾವು ಹಾಕಿದಂಥ ಯೋಜನೆಗಳು ಕರೆಕ್ಟಾಗಿ ಕೈ ಹಿಡಿದೆ ನಾವು ಸೋತ್ವಿ. ಕೊನೆಗೆ ಈ ಸೋಲನ್ನ ನಾವು ಸೋಲಾಗಿ ತಗೋಬಾರ್ದು, ಕಾರ್ಯಕರ್ತರಿಗೆ ನಾವು ಇದೀವಿ, ನಿಮ್ಮ ಬೆನ್ನೆಲುಬಾಗಿ ಇದೀವಿ, ನಾನು ಏನೇ ಆಗಲಿ ನಿಮ್ಮ ಗೌಡ್ರನ್ನ ಕೈ ಬಿಡಲ್ಲ ಅಂತ ಹೇಳಿ ಕುಮಾರಣ್ಣವರು ಧನ್ಯತಾ ಸಮ್ಮಿಲನ ಒಂದು ಸಭೆ ನಡೆಸಿದ್ವಿ ನಾವು ಚುನಾವಣೆ ಸೋತ ಮೇಲೆ.
ಹೌದು.
ಕಾರ್ಯಕರ್ತರಿಗಾಗಲಿ ಮುಖಂಡರಿಗಾಗಲಿ ಧನ್ಯತೆ ಧನ್ಯವಾದ ಹೇಳಬೇಕು ಅಂತ. ಆ ಒಂದು ಚ ಒಂದು ಕಾರ್ಯಕ್ರಮಕ್ಕೆ ಸ್ವತಃ ಕುಮಾರಣ್ಣವರೇ ಬಂದು ಗೌಡ್ರಿಗೆ ನಾನು ಕೈ ಬಿಡಲ್ಲ, ಏನಾದ್ರು ಒಂದು ಒಳ್ಳೆ ರೀತಿ ಒಂದು ಸ್ಥಾನಮಾನ ಕೊಡ್ತೀನಿ, ನೀವು ಯಾರೂ ಹೆದರಬೇಡಿ, ಕಾರ್ಯಕರ್ತರು ದುಡಿ ಧೃತಿಗೆಡಬೇಡಿ ಅಂತ ಹೇಳಿ ಅವತ್ತು ಮಾ ಮಾತು ಕೊಟ್ಟೋಗಿದ್ರು. ಅದರಂತೆ ಇವತ್ತು ಸಾಕಷ್ಟು ಪ್ರಭಾವಿಗಳು ಈ ಒಂದು ಮೇಲ್ಮನೆ ಒಂದೇ ಒಂದು ಸೀಟ್ ಇದ್ದಿದ್ದು ಜೆ ಡಿ ಎಸ್ಗೆ, ಪ್ರಭಾವಿಗಳು ಎಲ್ಲ ಒಂದು ಟ್ರೈ ಮಾಡಿದ್ರು ಕಾರ್ಯಕರ್ತರು ಕೊಟ್ಟರೆ ಮಾತು ಉಳಿಸ್ಕೋಬೇಕು, ಈ ಪಕ್ಷ ಬೆಳೀತಿರೋದೇ ಕಾರ್ಯಕರ್ತರಿಂದ ಅಂತ ಹೇಳಿ ಕುಮಾರಣ್ಣವರು ದಿಟ್ಟ ನಿರ್ಧಾರ ತೊಗೊಂಡು ನಮ್ಮ ತಂದೆಯವ್ರನ್ನ ಆರಿಸಿದ್ರಲ್ಲ, ಇದೇ ಕಾರಣಕ್ಕೆ ಅವ್ರು ಭಾವುಕರಾಗಿದ್ದು.
ಸ್ಥಾನ ಇರ್ತಕ್ಕಂಥ.
ಏನೋ ಒಂದು ಕಡೆ ನಾವು ಚುನಾವಣೆಯಲ್ಲಿ ಸೋತಿದ್ದೀವಿ, ನಮ್ಮ ಮನೆ ದುಡ ದುಡ್ಡು ಹಾಳು ಮಾಡ್ಕೊಂಡಿದ್ದೀವಿ ಅನ್ನೋದಕ್ಕಲ್ಲ, ಕಾರ್ಯಕರ್ತರಿಗೆ ಎಲ್ಲೋ ಒಂದು ಕಡೆ ಬೆಲೆ ಸಿಕ್ದಂಗೆ ಆಯಿತು.
ಹ್ಞೂ
ಯಾಕೆ ಅಂದರೆ ನಾಲ್ಕು ಬಾರಿ ಒಂದು ಒಬ್ಬ ಅಭ್ಯರ್ಥಿ ಹಿಂದೆ ನಿಂತ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ ಇವತ್ತಿನ ರಾಜಕಾರಣದಲ್ಲಿ. ಯಾಕೆಂದರೆ ನಮ್ಮ ಎದುರುಗಡೆ ಇರೋವಂಥವ್ರು ಭಾಳ ಪ್ರಭಾವಿಗಳು, ಮಂತ್ರಿ ಆಗಿದ್ದವರು, ಭಾಳ ಸಾಕಷ್ಟು ಅವ್ರ ಹತ್ರ ಸಂಪನ್ಮೂಲಗಳಿದ್ದಾವೆ. ಅಂದ್ರೂ ಅದು ಯಾವುದಕ್ಕೂ ಧೃತಿಗೆಡದೆ ನಮ್ಮ ಕಾರ್ಯಕರ್ತರು ನಮ್ಮ ಕೈ ಬಿಟ್ಟಿಲ್ಲ.
ಹ್ಞೂ
ಈ ಕಾರ್ಯಕರ್ತರಿಗೊಂದು ನ್ಯಾಯ ಸಿಕ್ತು ಅಂತೇಳಿ ಆ ಸಂದರ್ಭದಲ್ಲಿ ಕುಮಾರಣ್ಣವರು ಮತ್ತು ದೇವೇಗೌಡರು ಮಾಡಿದಂಥ ಸಹಾಯನ ನೆಂದು ನಮ್ಮ ತಂದೆಯವರು ಭಾವುಕರಾದರು.
ಹ್ಞೂ ಭಾವುಕರಾಗಿರುತ್ತೆ.
ಅದು ಖುಷಿ ವಿಚಾರನೇ, ಬೇಜಾರೇನಿಲ್ಲ.
ಜೊತೆಗೆ ಜೆ ಡಿ ಎಸ್ನಲ್ಲಿ ಒಂದಷ್ಟು ದುಡಿದವರಿಗೆ ಬೆಲೆ ಸಿಗುತ್ತೆ ಅನ್ನೋದು ಇದು ಒಂದು ಉದಾಹರಣೆ ಆಗುತ್ತೆ ಅಂತ.
ಖಂಡಿತ ಇಡೀ ರಾಜ್ಯದಲ್ಲಿ ಖುಷಿ ಪಡ್ತಾ ಇದ್ದಾರೆ ನಮಗೆ. ಈ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಂದ ಎಲ್ಲೆಲ್ಲಿ ಸಣ್ಣ ಕಾರ್ಯ ಸಣ್ಣ ಸಣ್ಣ ಕಾರ್ಯಕರ್ತರುಗಳಿದ್ರು, ಇವತ್ತು ಯಾರು ಪಕ್ಷ ಬಿಟ್ಟೋಗ್ಬಿಡ್ಬೇಕು, ಈ ಪಕ್ಷದಲ್ಲಿ ಏನೂ ಆಗೋದಿಲ್ಲ, ಈ ಪಕ್ಷದಿಂದ ಏನೂ ಉಪಯೋಗ ಇಲ್ಲ ಅಂತ ಅಂದ್ಕೊಂಡಿದ್ದವ್ರಿಗೆ ನಮ್ಮ ತಂದೆಯವ್ರನ್ನ ಆಯ್ಕೆ ಮಾಡಿರೋದೇ ಒಂಥರ ಒಂದು ಸ್ಫೂರ್ತಿ, ಈ ಒಂದು ಉದಾಹರಣೆ.
ಉದಾಹರಣೆ.
ಈ ಕಾರ್ಯಕರ್ತರು ನಂಬ್ಕೊಂಡಿದ್ರೆ ಈ ಕಾ ಈ ಪಕ್ಷದಲ್ಲಿ ಕಾರ್ಯಕರ್ತರಿಗೆ ಬೆಲೆ ಇದೆ, ನಿಷ್ಠಾವಂತವಾಗಿ ದುಡಿಯೋರಿಗೆ ಬೆಲೆ ಇದೆ ಅನ್ನೋದಕ್ಕೊಂದು ಸ್ಪಷ್ಟ ಉದಾಹರಣೆ ನಮ್ಮ ತಂದೆಯವರು ಇವತ್ತು ಬರೀ ಮೇಲ್ಮನೆಗೆ ಹೋಗ್ತಾ ಇರೋದು. ಇದೇ ರೀತಿ ಎಲ್ಲ ಕಾರ್ಯಕರ್ತರುಗಳು ಇನ್ನು ಮುಂದಿನ ದಿನಗಳಲ್ಲಿ ಕುಮಾರಣ್ಣವ್ರಿಗೆ ಒಂದು ಶಕ್ತಿಯಾಗಿ ಕೆಲಸ ಮಾಡದೆ ಆದಲ್ಲಿ ಇನ್ನೂ ಒಳ್ಳೆ ರೀತಿ ಎಲ್ಲರಿಗೂ ಒಳ್ಳೇದಾಗತ್ತೆ ಅನ್ನೋದು ನನ್ನ ಭಾವನೆ.
ಜೊತೆಗೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದಷ್ಟು ಬದಲಾವಣೆಯನ್ನು ನಿರೀಕ್ಷೆ ಮಾಡಬಹುದಾ ನಿಮ್ಮ ನಿಮ್ಮ ಕಡೆಯಿಂದ ಅಥವಾ ನಿಮ್ಮ ತಂದೆಯವರ ಕಡೆಯಿಂದ?
ಖಂಡಿತ ನಾವು ಯಾವ ಮಟ್ಟಕ್ಕೆ ಹೋರಾಟ ಮಾಡಬೇಕು ಜನಗಳಿಗೆ ನ್ಯಾಯ ಕೊಡಿಸೋ ರೀತಿಲಿ. ಇವತ್ತು ಭಾಳ ನೀರಿನ ಸಮಸ್ಯೆ ಆಗಿರ್ಬೋದು, ನೀರಿನ ಸಮಸ್ಯೆ ಮೊದಲು.
ಯಾಕೆಂದರೆ ಬೇಸಿಕ್ ನೀಡೋದು, ರಸ್ತೆ ಸರಿ ಇಲ್ಲ, ಓಡಾಡೋಕ್ಕಾಗ್ತಿಲ್ಲ, ಅದೆಲ್ಲ ಸೆಕೆಂಡ್ರಿ. ನೀರು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇದೆ. ಕಾವೇರಿ ಆಗಲೇ ಹತ್ತು ವರ್ಷದಿಂದ ಕೆಲಸ ನಡೀತಿದೆ, ಇನ್ನೂ ಕಾವೇರಿದು ಕಂಪ್ಲೀಟ್ ಆಗಿಲ್ಲ. ಯಾರೇ ಪ್ರಭಾವಿ ಸಚಿವರಾದರೂ ಕೂಡ ನಮ್ಮ ಕ್ಷೇತ್ರದಲ್ಲಿ ಅವರು ಕಾವೇರಿ ನೀರನ್ನ ತಂದು ಕೊಡೋಕ್ಕಾಗಿಲ್ಲ ಇದುವರೆಗೂ. ಈ ನಿಟ್ಟಿನಲ್ಲಿ ಯಾವುದೇ ರೀತಿ ಯಾವ ಮಟ್ಟಕ್ಕಾದರೂ ಹೋಗಿ ಹೋರಾಟ ಮಾಡಿ ನಮ್ಮ ಜನಗಳಿಗೆ ಕುಡಿಯೋ ನೀರಿರ್ಬೋದು, ರಸ್ತೆಗಳಿರ್ಬೋದು, ಬಸ್ ವ್ಯವಸ್ಥೆ ಇರ್ಬೋದು, ಏನೇನು ಅನೇಕ ಸಮಸ್ಯೆಗಳಿದ್ದಾವೆ ಎಲ್ಲ. ಯಾಕೆಂದರೆ ಲೋವರ್ ಮಿಡಲ್ ಕ್ಲಾಸ್ ಜನ ಇರೋದು ನಮ್ಮಲ್ಲಿ, ಯಾರೂ ತುಂಬ ಸಾಹುಕಾರರಿಲ್ಲ, ಬಡ ಬಡ ಬಡವರು, ಬಾಡಿಗೆ ಮನೇಲಿರೋರು. ಅವ್ರಿಗೆಲ್ಲ ಒಂದು ಒಳ್ಳೆ ರೀತಿಲಿ ಏನೋ ಒಳ್ಳೇದಾಗಬೇಕು, ಅವ್ರಿಗೂ ಮುಂದಿನ ದಿನಗಳಲ್ಲಿ ಒಳ್ಳೇದಾಗಬೇಕು. ನಮ್ಮ ಹೋರಾಟ, ನಮ್ಮ ಕಾರ್ಯಕರ್ತರ ಹೋರಾಟ ಸದಾ ಯಾವತ್ತಿದ್ರೂ ಯಶವಂತಪುರ ಜನತೆಯ ಏಳಿಗೆ ಆಗಿರುತ್ತೆ. ನಮ್ಮ ತಂದೆಯವರು ಇವಾಗ ಮೇಲ್ಮನೆಗೆ ಹೋಗ್ತಾ ಇರೋದ್ರಿಂದ ಆ ಒಂದು ಒಂದು ಸಂದರ್ಭನ, ಆ ವೇದಿಕೆನ ಉಪಯೋಗಿಸ್ಕೊಂಡು ಜನಗಳಿಗೆ ನ್ಯಾಯ ಕೊಡಿಸೋಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡ್ತೀವಿ.